ಅಧಿಕಾರಿಗಳದ್ದು ಹೆಂಗೈತೆ ಅಂತಂದ್ರೆ, ಇಲ್ಲಿ ಮನಿ ಮಾಡ್ಕೊಂಡು ಕುಂತು ಬಿಟ್ಟಾರ ಇಲ್ಲಿ ಅಧಿಕಾರಿಗಳೇ. 5 ವರ್ಷದ ಮ್ಯಾಗಲ್ಲ, 15 ವರ್ಷ, 20 ವರ್ಷ ಆತು ಇಲ್ಲೇ ಮನಿ ಮಾಡ್ಕೊಂಡು ಅದಾರ ಎಲ್ಲ ಅಧಿಕಾರಿಗಳೇ. ಅದನ್ನ ನೋಡೋರೆ ನಮ್ಮ ಮಾನ್ಯ MLA ಆದ್ರ ಸಾಹೇಬ್ರಾತ, ಇವರು ಮಾಜಿ MLA ಆತ, ಯಾರು ಅದನ್ನ ಅದ್ರ ಬಗ್ಗೆ ತನಿಖೆ ಮಾಡಕ್ ಕುಂತಿಲ್ಲ. ಯಾಕಂತಂದ್ರೆ ಅದು ನನಗೆ ಗೊತ್ತಿಲ್ಲ, ಅಡ್ಜಸ್ಟ್ಮೆಂಟ್ ಅದಾರೋ ಏನು ಅಡ್ಜಸ್ಟ್ಮೆಂಟ್ ಇಲ್ಲೋ ಅದು ಗೊತ್ತಿಲ್ಲ. ಬಟ್ 15 ವರ್ಷ, 20 ವರ್ಷ ಆತ, ಅವ್ರನ್ನ ಹೊಸಬರನ್ನ ತರ್ಬೇಕು ಅನ್ನೋದನ್ನು ಕಲ್ಪನೆ ಇಲ್ಲ. ಎಲ್ಲ ಆಫೀಸ್ ಒಳಗೆ ಆತ, ಇದ ಒಂದು ಅಂತ ಆಫೀಸ್ ಅಲ್ಲ. ಅದನ್ನ ಒಂದು ಸ್ವಲ್ಪ ನೀವು ಕ್ರಮ ಕೈಗೊಳ್ಬೇಕಂತಂದು ಈ ಸಂದರ್ಭದಾಗ ಹೇಳ್ತೀವಿ ನಾವು.
ಸರಿ, ಮಾತಾಡೋದು ಸ್ವಲ್ಪ ಅಡ್ಯಪ್ಪ ಮಾತಾಡ್ತಾ.
ಮುಂದೆ ಧರಣಿ ಕೊಡ್ಬೇಕಂದ್ರ ಒಂದು ಕಾರಣ ಏನೈತೆ ಅಂದ್ರೆ, ಇವತ್ತು ನಮ್ಮ ಕುಂದಗೋಳ ತಾಲೂಕಿನಲ್ಲಿ ಇರ್ತಕ್ಕಂಥ ಮೇನ್ ರಸ್ತೆಗಳು ಏನವು ಚಕ್ರಿ ದಾರಿ ಅಂತನೂ ಗೊತ್ತಾಗ್ತಾ ಇಲ್ಲ, ಅವೇನು PWDಗೆ ಒಳಪಡ್ತಾವಂತ ರಸ್ತೆ ಅಂತನೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸುಧಾಕರ್ ಸರ್ ಅವರು ಬಂದು ಸುಮಾರು 2 ವರ್ಷಗಳು ಆಗ್ತಾ ಬರ್ತಾ ಇದ್ದಾವ. ಬಂದರೂ ಕೂಡ ನಮ್ಮ ಕುಂದಗೋಳ ತಾಲೂಕಿನಲ್ಲಿ ಇರ್ತಕ್ಕಂಥ ರಸ್ತೆಗಳು ಶಿರೂರು ಮಾರ್ಗವಾಗಿ ತರಲಘಟ್ಟ, ತರಲಘಟ್ಟ ಮಾರ್ಗವಾಗಿ ಇಂಗಳಗಿ ಮತ್ತು ದೇವನೂರು, ದೇವನೂರು ಮಾರ್ಗವಾಗಿ ಹೊಸಗಟ್ಟಿ, ಯಲವಾಳಿಂದ ಹೊಸಗಟ್ಟಿ ರಸ್ತೆಗಳು ಮತ್ತು ಗುರ್ನಹಳ್ಳಿಯಿಂದ ಮಳಲಿ ಮತ್ತು ಹನುಮನಹಳ್ಳಿಯಿಂದ ಕುಂಕೂರು, ಇನ್ನು ಹಲವಾರು ಗ್ರಾಮಗಳ ಇಲ್ಲೇ ಗುಡಿಗೇರಿಯಿಂದ ಪಶ್ಪೆತಾಳ ಮತ್ತು ತಾಲೂಕಿನಲ್ಲಿ ಹಲವಾರು ರಸ್ತೆಗಳು ಇದ್ರೂ ಕೂಡ ಈ ರಸ್ತೆಗಳ ಬಗ್ಗೆ ಗಮನ ಹರಿಸದೆ ಅವನ ಮೇಂಟೆನೆನ್ಸ್ ಅಂತ ಹೇಳಿ ಕಾಲ್ಫರ್ ಮಾಡ್ತಾರೆ. ಪ್ಯಾಚ್ ವರ್ಕ್ಗಾಗಿ ಕೆಲವಷ್ಟು ಗುತ್ತಿಗೆದಾರಿ ಕೊಡ್ತಾರೆ. ಅವ್ರು ಮಾಡಿದ್ದ ಆಟ, ಅವ್ರು ಹಾಕಿದ್ದೆ ಕಾಮಗಾರಿ. ಕಲ್ಲು ಮಣ್ಣು ಹಾಕಿ ಹೋದ್ರು ಅದು ಪ್ಯಾಚ್ ವರ್ಕ್. ಅವ್ರ ಬಿಲ್ ಬಣ್ಣ ಪಾಸ್ ಮಾಡ್ತಕ್ಕಂಥ ಅಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಬಂದು ಕುಂತಾರೆ. ಅದನ್ನ ಪರೀಕ್ಷೆ ಮಾಡಿ ಆ ಕ್ವಾಲಿಟಿಯನ್ನು ಚೆಕ್ ಮಾಡಂಗಿಲ್ಲ. ಕ್ವಾಲಿಟಿ ಚೆಕ್ ಮಾಡದೆ ಹಲವಾರು ಈಗ ಶಿರೂರು ಟು ಕಮದೊಳ್ಳಿ ರಸ್ತೆ ಪ್ಯಾಚ್ ವರ್ಕ್ ಆಗೈತಿ. ಈಗ ಅದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ಗಳು ಇಲ್ಲಿ ಇರ್ಬೋದು. ಪ್ಯಾಚ್ ವರ್ಕ್ ಆಗಿದ್ದಷ್ಟು ಏಪ್ರಿಲ್ ಮೇ ತಿಂಗಳೊಳಗೆ ಪ್ಯಾಚ್ ವರ್ಕ್ ಮಾಡ್ಯಾರ, ಜೂನ್ ಜುಲೈ ಒಳಗೆ ಕಿತ್ತು ಹೋಗೈತಿ. ಅದೇ ರೀತಿ ಯಲವಾಡ ಟು ಹೊಸಗಟ್ಟಿ ರಸ್ತೆ ಹೇಳಿದ್ರೇನ್ರಿ, ತಾತ್ಕಾಲಿಕವಾಗಿ ಮಣ್ಣು ಮುಚ್ಚಾಕತ್ತವ್ರಿ, ಟೆಂಡರ್ ಆಗೈತ್ರಿ. ಮತ್ತೆ ಅಲ್ಲಿ ಬಿಡುಗಡೆ ಆಗಂತ ಪ್ಯಾಚ್ ವರ್ಕ್ ದುಡ್ಡು ಯಾರು ತಿಂದ್ರಿ ಸ್ವಾಮಿ? ಅಧಿಕಾರಿಗಳು ತಿಂದ್ರು, ಏನು ಕಾಂಟ್ರಾಕ್ಟರ್ ತಿಂದ್ರು, ಏನು ಸಾಮಾನ್ಯ ಜನ ತಿಂದ್ರು? ಕುಂಕೂರು ಟು ಗುಂಡನಹಳ್ಳಿ ರಸ್ತೆ ಸೈಕಲ್ ಮೋಟರ್ ಹೊಡಿದು ಕಷ್ಟ ಐತಿ. ಅಂತ ರಸ್ತೆ ಪ್ಯಾಚ್ ವರ್ಕ್ ಎಲ್ಲಿ ಮಾಡ್ರಿ? ಜಂಗಲ್ ಕಟಿಂಗ್ ಎಲ್ಲೈತಿ? ಇವನ್ನೆಲ್ಲ ತಾಲೂಕಿನಲ್ಲಿ ಆಡಳಿತ ಬಿಡುಗಡೆ ಅಂತ ಅನುದಾನ ಬಿಡುಗಡೆ ಆಗ್ಯಾವೋ ಇಲ್ಲೋ? ಜಂಗಲ್ ಕಟಿಂಗ್ ಅನುದಾನ ಬಿಡುಗಡೆ ಆಗೈತಿಲ್ಲೋ? ಪ್ಯಾಚ್ ವರ್ಕ್ ಬಿಡುಗಡೆ ಆಗೈತೋ ಇಲ್ಲೋ? ನಿಮ್ಮ PW ಮೇಂಟೆನೆನ್ಸಿಗೆ ಅನುದಾನ ಬಿಡುಗಡೆ ಆಗೈತೋ ಇಲ್ಲೋ? ವರದಿ ಕೊಡ್ರಿ ಸ್ವಾಮಿ. ಮಾಧ್ಯಮದವರಿಗೆ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯವರಿಗೆ, ಸಾಮಾನ್ಯ ಜನರಿಗೂ ಕೂಡ ನೀವು ವರದಿ ಕೊಡ್ರಿ. ಇಷ್ಟೆಲ್ಲ ಸರ್ಕಾರ ತಮಗೆಲ್ಲ ಬಿಡುಗಡೆ ಮಾಡಿದ್ರು ಕೂಡ ನೀವು ತಮಗೆ ಬೇಕಾದವರಿಗೆ, ನಮ್ಮ ಗೌರವಾಧ್ಯಕ್ಷರು ಹೇಳಿದ್ರು ಪ್ರವೀಣ್ ಬರ್ಜಲಿ ಅವರು.
ಮತ್ತೆ ತಮ್ಮ ತಮ್ಮ ಇಂಪ್ರೆಷನ್ ಇರ್ಬೇಕ. ಹೊಳ್ಳಿ ಇಲ್ಲಿ ಅಧಿಕಾರಿಗಳದ್ ಹೆಂಗೈತೆ ಅಂತಂದ್ರ, ಇಲ್ಲಿ ಮನಿ ಮಾಡ್ಕೊಂಡು ಕುಂತ್ ಬಿಟ್ಟಾರ ಇಲ್ಲಿ ಅಧಿಕಾರಿಗಳೇ. 5 ವರ್ಷದ ಮ್ಯಾಗಲ್ಲ, 15 ವರ್ಷ, 20 ವರ್ಷ ಆತ್ ಇಲ್ಲೇ ಮನಿ ಮಾಡ್ಕೊಂಡದಾರ ಎಲ್ಲಾ ಅಧಿಕಾರಿಗಳೇ. ಅದನ್ನ ನೋಡೋರ್ ನಮ್ಮ ಮಾನ್ಯ MLA ಆದ್ರ ಸಾಹೇಬ್ರಾತ, ಇವ್ರು ಮಾಜಿ MLA ಆತ, ಯಾರು ಅದನ್ನ ಅದ್ರ ಬಗ್ಗೆ ತನಿಖೆ ಮಾಡಾಕ್ ಕುಂತಿಲ್ಲ. ಯಾಕಂತಂದ್ರ ಅದು ನನಗೆ ಗೊತ್ತಿಲ್ಲ, ಅಡ್ಜಸ್ಟ್ಮೆಂಟ್ ಅದಾರೋ ಏನ್ ಅಡ್ಜಸ್ಟ್ಮೆಂಟ್ ಇಲ್ಲೋ ಅದು ಗೊತ್ತಿಲ್ಲ. ಬಟ್ 15 ವರ್ಷ, 20 ವರ್ಷ ಆತ, ಅವ್ರನ್ನ ಹೊಸಬ್ರನ್ನ ತರ್ಬೇಕು ಅನ್ನೋದನ್ನು ಕಲ್ಪನೆ ಇಲ್ಲ. ಎಲ್ಲ ಆಫೀಸ್ ಒಳಗ ಆತ, ಇದ ಒಂದು ಅಂತ ಆಫೀಸ್ ಅಲ್ಲ. ಅದನ್ನ ಒಂದ್ ಸ್ವಲ್ಪ ನೀವು ಕ್ರಮ ಕೈಗೊಳ್ಬೇಕಂತಂದು ಈ ಸಂದರ್ಭದಾಗ ಹೇಳ್ತೇವೆ ನಾವು.
ಸರಿ, ಮಾತಾಡೋದು ಸ್ವಲ್ಪ ಅಡಿಯಪ್ಪ ಮಾತಾಡ್ತಾ.
ಆಗಿ 3 ತಿಂಗಳಾಗೈತಿ ವರ್ಕ್ ಆರ್ಡರ್ ಇಶ್ಯೂ ಮಾಡ್ಕೊಂಡ್ರ. ಏನಂತಂದ್ರ ಅಲ್ಲಿ ಹುಗ್ತಿ ಹಾಕಾಕತ್ತ ಬಾಳೆ ತೋಟದಾಗ, ಮತ್ತ ಒಳ್ಳೆ PWD office maintenance ಮಾಡಾಕಾತ. ಇನ್ನೂವರೆಗೂ ಅಧಿಕಾರಿಗಳು ಕಣ್ಣು ಮುಚ್ಕೊಂಡ್ ಕುಂತಾರೋ ಏನು ಕಾಂಟ್ರಾಕ್ಟರ್ ಕಣ್ಣು ಮುಚ್ಕೊಂಡ್ ಕುಂತಾರೋ ಅದು ಗೊತ್ತಿಲ್ಲ. ಅದನ್ನ ಪೇಂಟ್ ಇಲ್ಲ, ಆಫೀಸ್ ಮೇಂಟೆನೆನ್ಸ್ ಇಲ್ಲ, ಮತ್ತು ರೋಡ್ ಮೇಂಟೆನೆನ್ಸ್ ಇಲ್ಲ. ರೋಡ್ ಮೇಂಟೆನೆನ್ಸ್ ಬಿಲ್ ಇಲ್ಲಿ ಮತ್ತೊಬ್ಬರ ಹೆಸರಲ್ಲೇ ತೆಗೆದು ಈಗ ಆಫೀಸರ ಕಾಂಟ್ರಾಕ್ಟರ್ ಆಗ್ಬಿಟ್ರ. ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಆಗಿಲ್ಲ, ಆಫೀಸರ ಕಾಂಟ್ರಾಕ್ಟರ್. ಅದು ಹಿಸ್ಟ್ರಿ ನಮ್ಮ ಕಡೆ ಐತಿ ಅದೆಲ್ಲ. ಅದನ್ನ ನಾವು ರಕ್ಷಣಾ ವೇದಿಕೆ ವತಿಯಿಂದ ಅದನ್ನ ತೆಗೆದು ನಾವು ಬೃಹತ್ ಪ್ರತಿಭಟನೆ ಮಾಡ್ತೇವೆ ಅನ್ನೋದು ಈ ಸಂದರ್ಭದಾಗ ಹೇಳ್ತೇವೆ ನಾವು. ಅದೆಲ್ಲರಿಗೂ ಗೊತ್ತೈತಿ. ಅದ ಅಧಿಕಾರಿಗಳ 12 ಗಂಟೆಗೆ ಬರೋದು, 3 ಗಂಟೆಗೆ ಹೋಗೋದು, ಏನಾರು ಕೇಳಿದ್ರೆ ಸೈಟ್ನಾಗ ಅದಾನೆ ಅಂತ ಹೇಳೋದು. ಇದನ್ನ ಬಿಟ್ಟು ಬಿಡ್ಬೇಕು. ನೀಟಾಗೆ ಬಂದು ಕೆಲಸ ಮಾಡೋಂಗಿದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲಿಂದ ವರ್ಗಾವಣೆ ತಾವ ಆಗ್ಬೇಕಂತ ನಾವು ಹೇಳಕ್ ಕುಂತೇವೆ. ನಮ್ಮಿಂದ ಆಗೋದು ಬ್ಯಾಡ ಇದು ಅಂತಂದ.
ಮಾತಾಡ್ದಂತವ್ರು ಸ್ವಾಗತ ಮಾಡಪ್ಪ.
ಇದೀಗ ಕರ್ನಾಟಕ ರಕ್ಷಣಾ ವೇದಿಕೆ.
ಗೊತ್ತಾಗ್ತಿಲ್ಲ. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ನಿಮಗ. ಯಾಕೆ ನೀವು ಅಡ್ಡಾಡಂಗಿಲ್ಲ ಆ ರಸ್ತೆಯಲ್ಲಿ? ನಿಮ್ಮ ವೆಹಿಕಲ್, ಸರ್ಕಾರಿ ವೆಹಿಕಲ್ಸ್ ಅಡ್ಡಾಡಂಗಿಲ್ಲ ಅಲ್ಲಿ. ಬರ್ರಿ ಸ್ವಾಮಿ, ಶಿರೂರು ಟು ಕಮಡೊಳ್ಳಿ ನೋಡೋಣ ಬರ್ರಿ. ಬರ್ರಿ, ನಿಮ್ಮ ವೆಹಿಕಲ್ ತಗೊಂಡು ಬರ್ರಿ ಅಲ್ಲಿ. ನಮ್ಮ ಆರಕ್ಷಕರು ಅದಾರ, ಅವ್ರು ಕರ್ಕೊಂಡು ಹೋಗೋಣ, ನಿಮ್ಮ ಅವ್ರ ಸಮಕ್ಷಮನ ಮಾಡಿಬಿಡೋಣ. ನೀವು ಮಾನವರಾಗಿ ಹುಟ್ಟಿರಿ, ಅದಕ್ಕೂ ಲಿಮಿಟೇಷನ್ ಇರ್ತೈತಿ. ಹೊಟ್ಟಿ ಬಟ್ಟಿಗೆ ಆದ್ರೂ ಸಾಕಂತ ಗಳಿಸೋದಂದ್ರೆ ಎಷ್ಟು ಎಷ್ಟು ಕೊಳ್ಳೆ ಹೊಡ್ತೀರಿ ನೀವು ಅಧಿಕಾರಿಗಳು? ಯಾರಾದ್ರೂ ಕಣ್ಣು ಸಾಕು ಬಂದ್ರೆ ಅದನ್ನು ಕೂಡ ಮಾಡಿದ್ರಿ. 8 ಫುಟ್, 18 ಫುಟ್ ಮಾಡುವ ರಸ್ತೆಗಳನ್ನ ಅಲ್ಲಿ ಯಾರೋ ಬೇಕು ತಮ್ಮ ಬೇಕಾದವ್ರನ್ನ ಏಜೆಂಟ್ಗಳನ್ನ ಇಟ್ಕೊಂಡು 14 ಫುಟ್ ರಸ್ತೆ ಮಾಡುದು. ಪಿವರ್ಸ್ ಹಾಕದಿದ್ರು ಕೂಡ ತಮ್ಮ ಬೇಕಾದವ್ರು ಇದ್ರಂದ 1 ಮೀಟರ್ ಪಿವರ್ಸ್ ಹಾಕಿದ್ರೆ ಒಂದು ಭಾಳ ಅಂದ್ರೆ 6 ಇಂಚ್, 1ರಿಂದ 2 ಇಂಚ್ ಪಿವರ್ಸ್ ಹಾಕಿಸೋದು. ಈ ರೀತಿ ನೀವು ಕೆಲಸ ಮಾಡ್ತೀರಲ್ಲ, ನಿಮಗೊಂದು ಜನ್ಮ ಐತಿ, ನೀವು ಅನ್ನ ಉಣ್ತೀರ.
ರೈತರು, ರೈತಾಪಿ ವರ್ಗದವ್ರಿಗೆ ಎಷ್ಟು ಚಕ್ಡಿ ಎತ್ತು ಲಕ್ಷಗಟ್ಟಲೆ ಎತ್ತಿನ ತಂದು ಕೊಟ್ಟು ಎತ್ತಿನ ತಂದಿರ್ತಾರೆ. ಆ ರಸ್ತೆಯಲ್ಲಿ ಹೋಗಿ ಎತ್ತು ಕಾಲು ಮುರಿದ್ರ ಆ ರೈತರಿಗೆ ಎಷ್ಟು ನೋವು ಆಕೈತೆ ಅನ್ನೋದು ನಿಮ್ಗೆ ಅರಿವು ಆಗ್ತಾ ಇಲ್ಲ. ನೀವೇನ್ ರೈತ ಕುಟುಂಬದಲ್ಲಿ ಜನಿಸಿಲ್ಲ? ಎಚ್ಚೆತ್ತುಕೊಳ್ಳ್ರಿ. ಮುಂದಿನ ತೀರ್ಮಾನಗಳು ಈಗ ದಿಢೀರ್ ಬಂದೇವಿ. ಮುಂದಿನ ತೀರ್ಮಾನಗಳಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಯಾವುದೇ ಒಂದು ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾವು ಎಲ್ಲಾ ಮೊಕದ್ದಮೆಗಳು ಹಾಕೋಕೆ ನಾವು ಸಿದ್ಧರಾಗೇವಿ. ನೀವೇನ್ ನಮ್ಮನೇನ ನಾವು ಯಾರ ಕಳುವು ಮಾಡ್ತಾ ಇಲ್ಲ, ತುಡುಗು ಮಾಡ್ತಾ ಇಲ್ಲ, ಕೊಳ್ಳೆ ಹೊಡ್ತಾ ಇಲ್ಲ, ಯಾರು ತಲೆ ಹೊಡೆದಿಲ್ಲ. ಜನರ ಸಲುವಾಗಿ ಹೋರಾಟ ಮಾಡಕ್ತೇವೆ, ಜನರ ಸಲುವಾಗಿ ನಾವು ಅದೇವಿ. ಜನರ ಪರವಾಗಿ ಕೆಲಸ ಮಾಡ್ರಿ ನೀವು ಅಧಿಕಾರಿಗಳು ಮೊದಲು, ಆಮೇಲೆ ಜನರೇ ನಿಮ್ಮ ಪರವಾಗಿ ಹೇಳ್ತಾರ. ಅದನ್ನ ಬಿಟ್ಟು ಈ ಪುಟಾಟಿಕೆ ಆಟ ನಮ್ಮ ಕುಂದಗೋಳ ತಾಲೂಕಿನಲ್ಲಿ ನೀವು ಅಧಿಕಾರ ಇಟ್ಕೊಂಡಿದ್ದಾದ್ರೆ ಮುಂದಿನ ತೀರ್ಮಾನಗಳಲ್ಲಿ PWD ಇಲಾಖೆಯಲ್ಲಿ ಬಾರ್ಕೋಲ್ ಚಳವಳಿ ಆಕತ್ತೆ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಶತಸಿದ್ಧ ಅಧಿಕಾರಿಗಳಿಗೆ ಮಾತ್ರ ಚಳಿ ಬಿಡಿಸೋದು ನಾವು. ಎಷ್ಟು ತೊಂದರೆ ಆಕತಿ, ಒಂದು ಬಸ್ ಬರ್ಬೇಕಂದ್ರೆ ಎಷ್ಟು ಲೇಟ್ ಆಕತಿ ಅನ್ನೋದು ಗೊತ್ತೈತೆ ನಿಮ್ಗೆ? ಒಂದು ಗ್ರಾಮಕ್ಕೆ ಒಂದು ಬಸ್ ಬರ್ಬೇಕಂದ್ರೆ ಎಷ್ಟು ಲೇಟ್ ಆಕತಿ? ಏನ್ ನೀವು ಒಂದು ಅಟೆಂಡ್ಸ್ ಇಲ್ಲ, ಒಂದು ಶಿಸ್ತು ಇಲ್ಲ, ಒಂದು ಇದು ಇಲ್ಲ. ತಾಲೂಕಿನಲ್ಲಿ ಮೇನ್ ಒಂದು ಇಲಾಖೆ ತಮ್ಮದು, ಹೃದಯ ಭಾಗ ಅಂತ ನಿಮ್ಗೆ PWD ಅಂದ್ರೆ. ದಯವಿಟ್ಟು ಹಾಕ್ತೇವಪ್ಪ. ನಾವ ಇಂಜಿನಿಯರ್, ನಾವ ಕಾಂಟ್ರಾಕ್ಟ್ ನಂಬರ್ದಾಗ MB ಬರ್ಕೊಂತೇವಿ, ಬಿಲ್ ಮಾಡ್ಕೋತೇವಿ. ನಾವ್ ಯಾವ ಕಾಂಟ್ರಾಕ್ಟ್ ಇಲ್ಲಿ ಬರ್ಬೇಡ್ರಿ ಅಂತ ಹೇಳ್ಬಿಡ್ತೇವೆ ನಾವು. ಯಾವ ಕಾಂಟ್ರಾಕ್ಟ್ ನಾನು ಕೂಡ ಒಬ್ಬ ಗುತ್ತಿಗೆದಾರ, ನಮ್ಮ ಪ್ರವೀಣ್ ಅವರು ಕೂಡ ಹೌದು. ನಾವು ನಮ್ಮ ಗುತ್ತಿಗೆದಾರ ಸಂಘಕ್ಕೆ ಹೇಳ್ಬಿಡ್ತೇವೆ ನಾವು, PWDಗೆ ಯಾವ ಹೋಗ್ಬೇಡ್ರಪ್ಪ, ನಮ್ಮ ಅಧಿಕಾರಿಗಳು ಬಹಳ ಬಡತನ ಪರಿಸ್ಥಿತಿ ಐತಿ, ಅವ್ರು ಹೊಟ್ಟಿಗಿಲ್ಲ ಬಟ್ಟೆಗಿಲ್ಲ, ಪಾಪ ಅವರೇ ದುಡ್ಕೊಂಡು ಮಾಡ್ಕೊಂಡು ಹೋಗ್ಲಿಪ್ಪ ಅನ್ನೋ ವಿಚಾರನವ್ರು ಹೇಳ್ತೇವೆ. ನೀವು ಕೂಡಲೇ ಬೆಟಗೇರಿ ಸರ ಪ್ಯಾಚ್ ವರ್ಕ್ ಯಾರ್ಯಾರಿಗೆ ಟೆಂಡರ್ ಆಗ್ಯಾವ ಅನ್ನೋ ತಮಗೆ ಗೊತ್ತೈತಿ. ಕೂಡಲೇ ಅವನ ಇನ್ನು ನಾವು ಅವ್ರ ಹೆಸರು ಹೇಳ್ಬಿಡೋಣ ಸರ್, ಯಾವ ಯಾವ ರೋಡ್ ಏನಾಗ್ಯಾವ ಅನ್ನೋದು. ಹೌದು, ಅದಕ್ಕೆ ಕೂಡಲೇ ಪ್ಯಾಚ್ ವರ್ಕ್ ಯಾರ್ಯಾರು ಏನ ಎಪ್ಲಿ ಮೇದ ಮಾಡ್ಯಾರ, ಸಂಪೂರ್ಣ ಕಳಪೆ ಮಟ್ಟದ ಪ್ಯಾಚ್ ವರ್ಕ್ ಮಾಡ್ಯಾರ. ನೀವು ಯಾವುದೇ ಕಾರಣ ನಮಗೆ ಬೇಕಾಗಿಲ್ಲ, ನಿಮ್ಮ ಕಾರಣ ನಮಗೆ ಬೇಡ, ನಿಮ್ದು ಏನ ಅಂತಾರ ಡಂಬರಾಟ ನಮಗೆ ಬೇಡ. ನಮಗ ಆ ಕಾಂಟ್ರಾಕ್ಟರ್ ಕಡೆಯಿಂದ ಮರು ಪ್ಯಾಚ್ ವರ್ಕ್ ಮಾಡಿಸಿ ಎಲ್ಲ ಕುಂದಗೋಳ ತಾಲೂಕಿನ ಯಾವ್ಯಾವ ರಸ್ತೆ ಪ್ಯಾಚ್ ವರ್ಕ್ ಆಗ್ಯಾವ ನೀವು ಟೆಂಡರ್ ಹಾಕರ್ರಿ, ಏನೋ ಮಾಡ್ರಿ. ಆ ಟೆಂಡರ್ ಬಂದು ಎಬ್ಬಕ್ಕಿಂತ ಮೊದಲ ನಾಳೆ ಎಬ್ಬತ್ತಂದ್ರೆ ಇವತ್ತಾದ್ರೂ ಆ ಪ್ಯಾಚ್ ವರ್ಕ್ ಗುತ್ತಿಗೆದಾರ ಅದನ್ನ ಪ್ಯಾಚ್ ವರ್ಕ್ ಮಾಡ್ಬೇಕು. ಮಾಡಿ ಮನೆಯಿಂದ ಎಬ್ಕೊಂಡು ಆ ಟೆಂಡರ್ ವ್ಯಕ್ತಿ ಟೆಂಡರ್ ಮಾಡ್ಕೊಂಡು ಅವ್ರ ಹೊಸ ರಸ್ತೆ ಮಾಡಿ ಒಂದಿನ ಏನಾದ್ರೂ ಪ್ಯಾಚ್ ವರ್ಕ್ ಮಾಡಿ ಆ ರಸ್ತೆದಾಗ ಅಡ್ಡಾಡಿದ್ರೆ ಸಾಕು, ನಾವು ಪುಣ್ಯವಂತರ ಅಂತ ತಿಳ್ಕೊಂಡ್ಬಿಡ್ತೀವಿ. ಏನ್ರಿ ಈ ತಾಲೂಕನ ಅರ್ಧ ಈ ತಾಲೂಕನ ಹಳ್ಳಕ್ಕೆ ಇಳಿಸೋ ಕಾರಣ ಈ PWD ಇಂಜಿನಿಯರ್ಸ್ಗಳ ಕಾರಣ. ಆ PRD ಅನಕ ಹೇಳ್ಬಾರ್ದು ಬಿಡ್ರಿ. ಆ PRD ಅನಕಾರ ಏನಂತಾರ 3 ಗಂಟೆ ಕಟ್ಟಿದ್ ಮ್ಯಾಗೊಂದ್ ಮಂದಿ ಮ್ಯಾಗ ಇಟ್ಟು ಬಂದ್ಬಿಟ್ಟಾರ, ಅವ್ರಿಗೆ ಅನಕ ಹೇಳಂಗಿಲ್ಲ. ತಾವರ ಒಂದ್ ಸ್ವಲ್ಪ ತಾಲೂಕಿನ ಹಿರಿಯ ಅಣ್ಣ ಇಲಾಖೆ ಅಂದ್ರೆ ಹಿರಿಯ ಅಣ್ಣ ಇಲಾಖೆ ಒಳಗದಿರಿ, ದಯವಿಟ್ಟು ಸರಿಪಡಿಸಿ ಮುಂದಿನ ದಿನಮಾನಗಳಲ್ಲಿ ಆ ಪ್ಯಾಚು ರಸ್ತೆಯನ್ನು ಸುಧಾರಿಸಂತ ಮಾಡಿ ಪ್ರಯಾಣಿಕರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ರಿ.
ನಿಮ್ಮಲ್ಲಿ ಇಷ್ಟು ಮನವಿ ಮಾಡಿಕೊಂಡು ನಾನು ಇಲ್ಲಿ ಮಾತನಾಡ.
ಮೇಂಟೆನೆನ್ಸ್ ಸರಿಯಾಗಿರುವುದಿಲ್ಲ. ಅದನ್ನು ಸಹ ಅನೇಕ ಬಿಲ್ಗಳನ್ನು ಅವರ ಕೈಗೊಂಬೆ ಆದಂಥ ಬಲಗೈ ಎಡಗೈ ಕೈಗೊಂಬೆ ಆದಂಥವ್ರಿಗೆ ಬಿಲ್ ಪಾಸು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರ. ಅದೇ ರೀತಿ ಬಾಳಿ ತೋಟದಾಗ ಅನೇಕ ಅಲ್ಲಿ ಆಫೀಸ್ಗಳನ್ನು ಮೇಂಟೆನೆನ್ಸು ಇದಾವ. ಆ ನೀರಿನಲ್ಲಿ 10 ಫೂಟ್ ನೀರದೆ ಆ ಆಫೀಸ್ ಬುಡಕ. ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಅನೇಕ ಬಿಲ್ಗಳನ್ನು ತೆಗಿತಾ ಇದ್ದಾರ. ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನು ಸಹ ಖಂಡಿಸ್ತಾ ಇದೆ. ಏನು ವಿಶೇಷವಾಗಿ ಅವ್ರಿಗೆ ಕೈಗೊಂಬೆ ಆದಂಥವ್ರಿಗೆ ಟೆಂಡರ್ ಹಾಕಂತೇಳಿ ಯಾರಿಗೆ ಗೊತ್ತಿಲ್ಲದಂಥ ಅನೇಕ ಗುತ್ತಿಗೆ ಆಧಾರರಿಗೆ ಗೊತ್ತಿಲ್ದಾನೆ ಆ ಟೆಂಡರ್ಗಳನ್ನು ಕರೆದು ಆ ಬಿಲ್ಗಳನ್ನು ಅಲ್ಪ ಸ್ವಲ್ಪ ಕೆಲಸವನ್ನು ಮಾಡಿ ಆ ಬಿಲ್ಗಳನ್ನು ಪಾಸ್ ಮಾಡುವಂಥ ಕೆಲಸವನ್ನು ಮಾನ್ಯ ಲೋಕೋಪಯೋಗಿ ಇಲಾಖೆ ಮಾಡ್ತಾ ಇದೆ. ಈ ಲೋಕೋಪಯೋಗಿ ಇಲಾಖೆ ಕರ್ನಾಟಕ ರಕ್ಷಣಾ ವೇದಿಕೆ ಅನೇಕ ಬಾರಿ ಪ್ರೀತಿಯಿಂದ, ಸಮಾಧಾನದಿಂದ, ಸೌಹಾರ್ದದಿಂದ ಮನವಿಯನ್ನು ಕೊಟ್ಟು ಅನೇಕ ಬಾರಿ ಅವರಿಗೆ ನಾವೆಲ್ಲ ಶಾಂತಿಯುತವಾಗಿ ಹೇಳಿದ್ವಿ. ಹೇಳಿದರೂ ಸಹ ಅನೇಕ ಇವರೆಲ್ಲ ಬಿಲ್ ತೆಗೆದಿದ್ದನ್ನು ನಮ್ಮ ಜೊತೆ ಕೆಲವು ಕಾಂಟ್ರಾಕ್ಟರ್ ಹಂಚಿಕೊಂಡಿದ್ದಾರ, ಕೆಲವು ಸರ್ಕಾರಿ ಅಧಿಕಾರಿಗಳು ನೋವು ನಲುವಿನಿಂದ ಹಂಚಿಕೊಂಡಿದ್ದಾರ. ಲೋಕೋಪಯೋಗಿ ಇಲಾಖೆಯಲ್ಲಿ ಈ ತರನಾಗಿ ಆಗ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತಿನ ದಿವಸ ಕೇಳಬೇಕು ನೀವು ಅನ್ನುವಂಥದ್ದನ್ನ ಅನೇಕರು ಫೋನ್ ಮುಖಾಂತರ ಇರ್ಬೋದು ನಮಗೆ ಹೇಳಿದಾರ. ಹೇಳಿಂದ ನಾವೆಲ್ಲ ಇವತ್ತಿನ ದಿವಸ ಕೂಡಲೇ ಇದಕ್ಕೆ ಭೇಟಿ ಕೊಟ್ಟು ಈ ಹಾಜರಿ ಬುಕ್ಕನ್ನ ಹಾಜರಿಯಲ್ಲಿ ಸಹಿ ಮಾಡಿದರೆ, ತಂಬು ಕೊಡದರೆ ಮೀಟಿಂಗ್ ಅನ್ನ ಹೋಗಿದಾನ ಅಂತ ಹೇಳ್ತಾನ. ಇಂಥ ಅಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಬೇಕಾ? 10-10 ಲಕ್ಷ ವರ್ಗಾವಣೆ ದಂಧೆ ಕೊಟ್ಟು ಇಲ್ಲಿ ಬಂದು ನಮ್ಮ ತಾಲೂಕನ್ನ ತಿಂತಾ ಇದ್ದಾರೆ ಇವರೆಲ್ಲ ಅಧಿಕಾರಿಗಳು. ನಮ್ಮ ತಾಲೂಕನ್ನ ತಿಂತಾ ಇದಾರ, ನಮ್ಮ ತಾಲೂಕನ್ನ ಮಾರ್ತಾ ಇದಾರ. ಇಂಥ ಅಧಿಕಾರಿಗಳು ನಮಗೆ ಬೇಕಾ? ಒಳ್ಳೆ ಸುಧಾರಣೆ ರೋಡ್ಗಳನ್ನ ಮಾಡುವವರು ಬೇಕು, ತಾಲೂಕನ್ನ ಅಭಿವೃದ್ಧಿ ಮಾಡೋರು ಬೇಕು, ತಾಲೂಕನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಇವರು ಹಾಗೆ ಬಂದು ಹಾಗೆ ಹೋಗ್ತಾರಂತ ತಿಳಿದಿದ್ದಾರ. ನಾವು ಹಾಗೆ ಬಂದು ಹಾಗೆ ಹೋಗೋರಲ್ಲ. ಇವತ್ತು ತಮಗೆ ಯಾರಿಗ್ಯಾರ ನಾವು ಚಾಟಿಯನ್ನ ಬೀಸುವಂತ ಕೆಲಸವನ್ನು ಮಾಡ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಯಾರಿಗಾದರೂ ಕಪ್ಪು ಚಿಕ್ಕಿಯನ್ನ ಕೊಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಇಲ್ಲಿ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ.